ಎಲ್ರಿಗೂ ನಮಸ್ಕಾರ. ನಿಮ್ಮ ಹಳೆಯ PAN ಕಾರ್ಡನ್ನು ಹೊಸ PAN 2.0ಗೆ ಬದಲಾಯಿಸಬೇಕಾ? ಏನಿದು 2.0 ಅಂತ ನೋಡೋದಾದರೆ ಇಲ್ಲಿದೆ. ಈ ವಿಡಿಯೋನಲ್ಲಿ ನಾನು ನಿಮಗೆ ಅದನ್ನು ತಿಳಿಸ್ಕೊಡ್ತೀನಿ ನೋಡಿ. ಸಂಯುಕ್ತ ಸಚಿವ ಅಶ್ವಿನ್ ವೈಷ್ಣವ್ ಇತ್ತೀಚೆಗೆ ಪರ್ಮನೆಂಟ್ ಅಕೌಂಟ್ ನಂಬರಿನ ಅಂದರೆ ಪ್ಯಾನ್ನ ನೂತನ ಆವೃತ್ತಿ PAN 2.0 ಎಂಬ ಹೆಸರಿನಲ್ಲಿ ಬಿಡುಗಡೆ ಮಾಡಲು ಯೋಜನೆಗಳನ್ನು ಪ್ರಸ್ತಾಪಿಸಿದ್ದಾರೆ. ಈ ಹೊಸ ವ್ಯವಸ್ಥೆ ವ್ಯಾಪಾರ ಮತ್ತು ನಾಗರಿಕ ಸೇವೆಗಳನ್ನು ಸುಧಾರಿಸಲು ಹಾಗೂ ಆಧುನಿಕ ತಂತ್ರಜ್ಞಾನವನ್ನು ಒಳಗೊಂಡಂತೆ ಕಾರ್ಯಗತಗೊಳಿಸುವುದಾಗಿದೆ ಅಂತ ಹೇಳಿದ್ದಾರೆ. PAN 1972ರಿಂದ 57 ಅಂದರೆ ಮೀನ್ಸ್ ಅಖಿಲ ಭಾರತ ಆಸ್ತಿ ತೆರಿಗೆ ಕಾಯ್ದೆ ಏನಿದೆ ಆ ಒಂದು 139A ವಿಭಾಗದಡಿ ಉಪಯೋಗವಾಗುತ್ತಿದೆ ಮತ್ತು ಈಗಾಗಲೇ 78 ಕೋಟಿ PAN ಕಾರ್ಡುಗಳನ್ನು ಜಾರಿ ಮಾಡಲಾಗಿದೆ ಅಂತ ಕೂಡ ಹೇಳಿದ್ದಾರೆ. ಇದು ಭಾರತದ 98% ಜನರನ್ನು ಒಳಗೊಂಡಿದೆ ಅಂತ ಹೇಳಿದ್ದಾರೆ. ಈಗ ಆ ಓಲ್ಡ್ PAN ಹೋಗ್ಲಿ, ಈಗ 2.0 PAN 2.0ನ ಮುಖ್ಯ ವೈಶಿಷ್ಟ್ಯಗಳೇನು ಅಂತ ನೋಡೋದಾದ್ರೆ ವ್ಯವಸ್ಥೆ ಸುಧಾರಣೆ ಒಂದು ಫಸ್ಟ್ನೇದು. PAN 2.0 means ಪೂರ್ತಿಯಾಗಿ ನವೀಕೃತ ಮತ್ತು ತಂತ್ರಜ್ಞಾನ ಆಧಾರಿತ ವ್ಯವಸ್ಥೆ ಪರಿಚಯಿಸಲಾಗಿದ್ದು ಇದು ಕಾರ್ಯನಿರ್ವಹಣೆಯನ್ನು ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ ಅಂತ ಹೇಳಿದ್ದಾರೆ. ಅಂದರೆ ಅತ್ಯಾಧುನಿಕ ಟೆಕ್ನಾಲಜಿ ಯೂಸ್ ಮಾಡಿದ್ದೀವಿ, ವ್ಯವಸ್ಥೆ ಸುಧಾರಣೆ ಆಗುತ್ತೆ ಇದರಿಂದ ಅನ್ನೋದು ಒಂದು. ಇನ್ನೊಂದು ಸಾಮಾನ್ಯ ವ್ಯವಹಾರ ಗುರುತಿನ ಸಂಖ್ಯೆ. ವಿವಿಧ ಕ್ಷೇತ್ರಗಳಲ್ಲಿ ವ್ಯಾಪಾರವನ್ನು ಸರಳಗೊಳಿಸುವುದಕ್ಕಾಗಿ ಸಾಮಾನ್ಯವಾಗಿ PAN ಬಳಕೆ ಮಾಡಲಾಗುವುದು, ಕರೆಕ್ಟ್ ಅಲ್ವಾ? ಓಕೆ. ಇನ್ನೊಂದು ಪೋರ್ಟಲ್ ಎಲ್ಲ PAN ಸಂಬಂಧಿತ ಸೇವೆಗಳಿಗಾಗಿ ಒಂದೇ ವೇದಿಕೆಯನ್ನು ಪರಿಚಯಿಸಲಾಗುತ್ತಿದೆ ಅಂತ ಕೂಡ ಹೇಳ್ತಿದ್ದಾರೆ. ಇದು ಸಹಜಗತಿಯಾಗಲು ಸಹಾಯ ಮಾಡುತ್ತೆ ಅಂತ ಹೇಳಿದ್ದಾರೆ. ಅಂದರೆ ಈಗ PAN ಒಂದು ಪೋರ್ಟಲ್ ವ್ಯವಸ್ಥೆ ಮಾಡ್ತಾರೆ ನಿಮಗೆ. ಮತ್ತು ಇನ್ನೊಂದೇನೆಂದರೆ ಸೈಬರ್ ಸೆಕ್ಯೂರಿಟಿ ಕ್ರಮಗಳು. ಈ ಬಳಕೆದಾರರ ಡೇಟಾವನ್ನು ರಕ್ಷಿಸಲು ಮತ್ತು ಗೌಪ್ಯತೆಯನ್ನು ಕಾಯ್ದುಕೊಳ್ಳಲು ನವೀಕೃತ ಭದ್ರತಾ ವ್ಯವಸ್ಥೆಗಳನ್ನು ಅಳವಡಿಸಲಾಗುವುದು ಅಂತ ಕೂಡ ಹೇಳಿದ್ದಾರೆ. ಮತ್ತು PAN ಬಂದು PAN ಡೇಟಾ ಭಂಡಾರ ಅಂತ ಕೂಡ ಹೇಳ್ತಾರೆ. ಅಂದರೆ PAN ಡೇಟಾವನ್ನು ಬಳಸುವ ಸಂಸ್ಥೆಗಳಿಗೆ ಸುರಕ್ಷಿತ ಸಂಗ್ರಹಣಾ ವ್ಯವಸ್ಥೆಯನ್ನು ಭದ್ರತೆಗೆ ಜಾರಿ ಮಾಡುತ್ತೆ ಅಂತ ಹೇಳಿದ್ದಾರೆ. ಓಕೆನಾ? ಸೊ ಇದರಿಂದ ಆಗೋ ಪ್ರಯೋಜನಗಳೇನು ಹಾಗಾದ್ರೆ ನೋಡೋದಾದ್ರೆ PAN 2.0 ತನ್ನ ವ್ಯವಸ್ಥೆಗಳನ್ನು ಸುಗಮಗೊಳಿಸಲು ಕಾಗದವಿಲ್ಲದ ಮತ್ತು ತಂತ್ರಜ್ಞಾನ ಆಧಾರಿತ ವ್ಯವಸ್ಥೆಗಳನ್ನು ಅನುಷ್ಠಾನಗೊಳಿಸಲು ಗುರಿಯಾಗಿದ್ದು ಪ್ರಧಾನಿ ಮೋದಿ ಅವರ ಡಿಜಿಟಲ್ ಇಂಡಿಯಾ ಅಭಿಯಾನದೊಂದಿಗೆ ಒಂದಾಗಿ ಕೆಲಸ ಮಾಡುತ್ತೆ ಅಂತ ಕೂಡ ಹೇಳಿದ್ದಾರೆ. ಇದೇನಾಗಿದೆ, ಸರಳಗೊಳಿಸಿದ ಪ್ರಕ್ರಿಯೆ ಅಂತ ಹೇಳಿದ್ದಾರೆ. ಅಂದರೆ ವ್ಯಾಪಾರ ಮತ್ತು ವ್ಯಕ್ತಿಗಳಿಗೆ PAN ಸಂಬಂಧಿಸಿದ ಕಾರ್ಯಚಟುವಟಿಕೆಗಳು ಏನಿದೆ ಅಂದರೆ ಬಿಸ್ನೆಸ್ಗೆ ಸುಲಭವಾಗಿ ಪ್ರಕ್ರಿಯೆ ಸಿಗುತ್ತೆ ಅಂತ ಹೇಳಿದ್ದಾರೆ. ಒಟ್ಟು ಗುರುತಿಸುವಿಕೆ ಅಂತ ಸಾಮಾನ್ಯವಾಗಿ ವ್ಯವಹಾರ ಗುರುತಿನ ಸಂಖ್ಯೆ ವ್ಯವಹಾರಗಳನ್ನು ಎಲ್ಲ ಸ್ಥಳಗಳಲ್ಲಿ ಸರಳಗೊಳಿಸುವುದಕ್ಕೆ ಸಹಾಯ ಮಾಡುತ್ತೆ ಅಂತ ಹೇಳಿದ್ದಾರೆ. ಮತ್ತೆ ನವೀನ ತಂತ್ರಜ್ಞಾನ ಅಂದರೆ ಹೊಸ ತಂತ್ರಜ್ಞಾನವನ್ನು ಬಳಸಿಕೊಂಡು ಈ ಒಂದು ಯಾವುದೇ ಒಂದು ಪ್ರಾಬ್ಲಮ್ ಆಗದಂಗೆ ಅಂದರೆ ಒಂದು ಸೆಕ್ಯೂರಿಟಿ ಇದರಲ್ಲಿ ಒಂದು ಡೇಟಾನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಓಕೆನಾ? ಈ ಒಂದು ಹೊಸ ಏನಿದೆ ಪಾರದರ್ಶಕತೆ, ಬಳಕೆದಾರರ ಅನುಭವವನ್ನು ಸುಧಾರಿಸಲು ಡೇಟಾ ಭದ್ರತೆ ಮೇಯ್ನ್ ಆಗಿ, ಓಕೆನಾ, ಒಂದು ಡೇಟಾ ಪ್ರೊಟೆಕ್ಟ್ ಅಂತ ಏನು ಹೇಳ್ತಾರೆ ಆ ಭದ್ರತೆಯನ್ನು ಒದಗಿಸಲು ಸರ್ಕಾರ ಮುಂದಾಗಿದೆ ಅಂತ ಕೂಡ ಹೇಳ್ತಾರೆ. ಸೊ ಯಾವಾಗ ಆರಂಭವಾಗುತ್ತೆ ಅಂತ ನೋಡೋದಾದ್ರೆ PAN 2.0 ಯೋಜನೆಗಳ ಆರಂಭದ ಸ್ಪಷ್ಟ ಸಮಯ ಇನ್ನೂ ಘೋಷಣೆಯಾಗಿಲ್ಲ. ಆದರೆ ನಾಗರಿಕರು ತಮ್ಮ ಹಳೆಯ PAN ಸಂಖ್ಯೆಯನ್ನು ಬದಲಾಯಿಸಬೇಕಾಗುತ್ತೆ ಎಂದು ಯಾವುದೇ ಅನಿವಾರ್ಯತೆ ಇಲ್ಲ. ಅಂದರೆ ಆ ಥರ ಯಾವುದೇ ಒಂದು ಅನಿವಾರ್ಯತೆ ಇಲ್ಲ. PAN 2.0 ಇಲ್ಲದಿರಬಹುದು, ಹಾಲಿ ವ್ಯವಸ್ಥೆಯನ್ನು ನವೀಕರಿಸಿದರೂ ಕೂಡ QR code ಸಕ್ರಿಯಗೊಳ್ಳುತ್ತೆ ಅಂತ ಕೂಡ ಹೇಳಿದ್ದಾರೆ.
ಇದಕ್ಕೆ ಮಾಡೋದಕ್ಕೆ ಏನಾದರೂ ಶುಲ್ಕ ಇದೆಯಾ ಅಂತ ಹೇಳಿದ್ದಾರೆ. ಹೌದು, ಕೇಂದ್ರ ಸಚಿವರು PAN 2.0 ನವೀಕರಣವು ಯಾವುದೇ ಹೆಚ್ಚುವರಿ ಶುಲ್ಕವಿಲ್ಲದೆ ದೊರೆಯುತ್ತದೆ ಅಂತ ಕೂಡ ಖಚಿತಪಡಿಸ್ತಾರೆ. ಅಂದರೆ ಯಾವುದೇ ನೀವು ಪೇಮೆಂಟ್ ಮಾಡೋಂಗಿಲ್ಲ, ಓಕೆನಾ. ಯೋಜನೆಯ ವೆಚ್ಚ ನೋಡೋದಾದರೆ ಈ ಯೋಜನೆ ವೆಚ್ಚ ಅಧಿಕೃತ ವೆಚ್ಚ ಸುಮಾರು 1435 ಕೋಟಿ ಅಂತ ಅಂದಾಜು ಮಾಡಿದ್ದಾರೆ. ಸೊ ಇದು ಒಂದು ಕಂಪ್ಲೀಟ್ 2.0 PAN related ಒಂದು ಡೀಟೇಲ್ಸ್ ಆಗಿದೆ, ಓಕೆನಾ. ಸೊ ಒಂದು ಅತ್ಯಾಧುನಿಕ ಒಂದು ಟೆಕ್ನಾಲಜಿನ ಯೂಸ್ ಮಾಡಿ ಡೇಟಾ ಪ್ರೊಟೆಕ್ಟ್ ಮಾಡಬೇಕು, ಯಾವುದೇ ರೀತಿ ಒಂದು ಗೌಪ್ಯತೆ ಕಾಪಾಡಬೇಕು ಅನ್ನೋದು ಒಂದು ಸರ್ಕಾರದ ಉದ್ದೇಶ ಆಗಿದೆ. ಸೊ ಯಾವ ಮಟ್ಟಕ್ಕೆ ಇದು ಸಕ್ಸಸ್ ಆಗುತ್ತೆ ಅನ್ನೋದನ್ನು ಕಾದು ನೋಡಬೇಕು. ಬಟ್ ಎಲ್ಲ ಒಂದು ಸಕ್ಸಸ್ ಆಗಲಿ ಎಲ್ಲರಿಗೂ ಒಂದು, because data ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿದೆ ಇವತ್ತಿನ ಒಂದು ಈ ಟೆಕ್ನಾಲಜಿ ಏನಿದೆ ಒಂದು <clears throat> ಅತ್ಯಾಧುನಿಕ ಒಂದು ಇದರಲ್ಲಿ ಡೇಟಾ ತುಂಬ ಇಂಪಾರ್ಟೆಂಟ್ ಆಗಿದೆ. ಸೊ ಓಕೆನಾ. ಸೊ ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.